ಸುಪ್ರೀಂ ಕೋರ್ಟ್ ತೀರ್ಪಿಗೆ ಸ್ವಾಗತ ಕೋರಿ ಬೈಕ್ ರ್ಯಾಲಿ, ಮೂವತ್ತು ವರ್ಷಗಳ ಹೋರಾಟಕ್ಕೆ ಇಂದು ಜಯ ಸಿಕ್ಕಿದೆ. ದಲಿತರಿಗೆ ಒಳ ಮೀಸಲಾತಿ ಕುರಿತು ಸುಪ್ರೀಂ ಕೋರ್ಟ್ ರಾಜ್ಯಗಳಿಗೆ ಒಪ್ಪಿಗೆ ನೀಡಿದ್ದು, ಇದರಿಂದ ದಲಿತರ ಅಭಿವೃದ್ಧಿಯಾಗಲಿದೆ ಎಂದು ಸುಪ್ರೀಂ ತೀರ್ಪಿಗೆ ಸಂತಸವನ್ನ ವ್ಯಕ್ತಪಡಿಸಿ ಇಂದು ಚಿಂತಾಮಣಿ ನಗರದಲ್ಲಿ ದಲಿತಪರ ಸಂಘಟನೆಗಳು ಬೃಹತ್ ಬೈಕ್ ರ್ಯಾಲಿ ನಡೆಸಿ ತಮ್ಮ ಸಂತಸವನ್ನ ವ್ಯಕ್ತಪಡಿಸಿದ್ದಾರೆ. ನಗರದ ಪ್ರವಾಸಿ ಮಂದಿರದಿಂದ ಬೈಕ್ ರ್ಯಾಲಿ ಪ್ರಾರಂಭಿಸಿದ್ದು, ಸುಮಾರು ಬೈಕ್ಗಳ ಮುಖಾಂತರ ನಗರದಲ್ಲಿ ರ್ಯಾಲಿ ನಡೆಸಿದ್ರು. ಬೆಂಗಳೂರು ರಸ್ತೆ, ಗಜಾನನ ವೃತ್ತ, ಚೇಳೂರು ಸರ್ಕಲ್ ಸೇರಿದಂತೆ ಪ್ರಮುಖ ರಸ್ತೆಗಳಲ್ಲಿ ಸಂಚರಿಸಿ ಸುಪ್ರೀಂ ತೀರ್ಪಿಗೆ ಸಂತಸವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಕೂಡಲೇ ಸರ್ಕಾರ ಆದೇಶವನ್ನ ಜಾರಿಗೊಳಿಸಬೇಕೆಂದು ಇದೇ ವೇಳೆ ಸರ್ಕಾರಕ್ಕೆ ಮನವಿ ಮಾಡಿದ್ದಾರೆ. ಸುದೀರ್ಘ ಹೋರಾಟದ ಬಳಿಕ ಸುಪ್ರೀಂ ಮಹತ್ತರ ತೀರ್ಪು ನೀಡಿದ್ದು, ಇದರಿಂದ ದಲಿತರಿಗೆ ಸಾಕಷ್ಟು ಅನುಕೂಲವಾಗಲಿದೆ. ಮೂವತ್ತು ವರ್ಷಗಳ ಹೋರಾಟಕ್ಕೆ ಅನೇಕ ಇಂದು ಜಯ ಸಿಕ್ಕಿದೆ. ಈ ಹೋರಾಟದಲ್ಲಿ ನೂರಾರು ದಲಿತ ಮುಖಂಡರು ಸೇರಿದಂತೆ ಹಲವು ಸಾಮಾಜಿಕ ಪ್ರತಿನಿಧಿಗಳು ಹೋರಾಟಗಳನ್ನು ಮಾಡಿದ್ದಾರೆ. ಶೈಕ್ಷಣಿಕವಾಗಿ ಸಾಕಷ್ಟು ಹಿಂದೆ ಉಳಿದಿದ್ದ ದಲಿತ ಪರ ನ್ಯಾಯಾಲಯ ತೀರ್ಪು ನೀಡಿರುವುದು ಒಳ್ಳೆಯ ಸಾಕಷ್ಟು ಸಂತೋಷ ನೀಡಿದೆ. ಆದ್ದರಿಂದ ಇಂದು ಚಿಂತಾಮಣಿ ನಗರದಲ್ಲಿ ಸಂಭ್ರಮಾಚರಣೆ ನಡೆಸಲಾಗುತ್ತಿದ್ದು, ಬೃಹತ್ ಬೈಕ್ ರ್ಯಾಲಿ ನಡೆಸಿ ಸಂತಸ ವ್ಯಕ್ತಪಡಿಸಲಾಗುತ್ತಿದೆ. ಮುಖಂಡ ವಿ ಅಮರ್ ದೇವರಾಜ್, ಎಂವಿ ರಾಮಪ್ಪ, ಶಿವಣ್ಣ ಹೇಳಿಕೆ ನೀಡಿದ್ದಾರೆ.
ಯಾವ ನೂರ ಒಂದು ಜಾತಿ ದಲಿತರಲ್ಲಿ ಯಾರು ಜನಸಂಖ್ಯೆ ಯಾರಿದ್ದಾರೆ ಮತ್ತು ಅವರ ಶೈಕ್ಷಣಿಕ, ಆರ್ಥಿಕ ಮತ್ತು ಸಾಮಾಜಿಕ ಸ್ಥಿತಿಗತಿಗಳು ಏನಾಗಿದೆ ಅಂತೇಳಿ ಪ್ರತಿ ರಾಜ್ಯಗಳಲ್ಲಿಯೂ ಸಹ ಒಂದು ನಿವೃತ್ತ ನ್ಯಾಯಮೂರ್ತಿಗಳನ್ನು ಒಳಗೊಂಡಂತೆ ಒಂದು ಕಮಿಟಿಯನ್ನು ಹಾಕಿದ್ರು. ಆದರೆ ಆ ಎಲ್ಲ ಕಮಿಟಿಗಳು ತೆಲಂಗಾಣ ಆಗ್ಬೋದು, ಆಂಧ್ರ ಪ್ರದೇಶ ಆಗ್ಬೋದು, ಕರ್ನಾಟಕ ಆಗ್ಬೋದು, ತಮಿಳುನಾಡು ಆಗ್ಬೋದು, ಪಂಜಾಬ್ ಆಗ್ಬೋದು, ಈ ರೀತಿ ಎಲ್ಲ ರಾಜ್ಯಗಳಲ್ಲಿಯೂ ಸಹ ಅದು ಮಾದಿಗ ಸಮುದಾಯ ಜನಸಂಖ್ಯೆಯಲ್ಲಿ ಜಾಸ್ತಿ ಇದೆ, ಆದರೆ ಶಿಕ್ಷಣ ಮತ್ತು ಒಂದು ಉದ್ಯೋಗದಲ್ಲಿ ಅವರಿಗೆ ವಂಚನೆ ಆಗಿದೆ ಅಂತೇಳಿ ವರದಿಯನ್ನ ಕೊಟ್ಟರು ಸಹ ಏನು ರಾಜ್ಯ ಸರ್ಕಾರಗಳಿಗೆ ಸಾಂವಿಧಾನಿಕವಾಗಿ ಏನು ವರ್ಗೀಕರಣ ಒಳ ಮೀಸಲಾತಿ ಮಾಡಲಿಕ್ಕೆ ಅವಕಾಶ ಇಲ್ಲ ಅಂತೇಳಿ ಆ ಕೆಲವು ಕೋರ್ಟ್ಗಳು, ಕೆಳ ನ್ಯಾಯಾಲಯಗಳು ಆದೇಶ ಮಾಡಿದ್ದ ಒಂದು ಹಿನ್ನೆಲೆಯಲ್ಲಿ ಮೂವತ್ತು ವರ್ಷಗಳ ಒಂದು ಹೋರಾಟ, ಒಂದು ಶ್ರಮ ಪಡಬೇಕಾಯಿತು. ಏನು ತೆಲಂಗಾಣದಿಂದ ಪ್ರಭಾವಿತರಾಗಿ ಕರ್ನಾಟಕದಲ್ಲಿ ಸಹ ಅನೇಕ ನಾಯಕರುಗಳು, ಹೆಸರು ಹೇಳಿದ್ರೆ ತಪ್ಪಾಗುತ್ತೆ, ಕರ್ನಾಟಕದಲ್ಲಿ ಸಹ ದಂಡೋರವನ್ನ ಕಟ್ಟಿ ಪ್ರತಿ ಹಳ್ಳಿ ಹಳ್ಳಿಗೂ ಜಾಗೃತಿಯನ್ನ ಮೂಡಿಸಿ ಸರ್ಕಾರದ ಕಣ್ಣು ತೆರೆಸಬೇಕು ಅಂತೇಳಿ ಬೆತ್ತಲೆ ಚಳುವಳಿಯನ್ನ ಮಾಡಿದ್ದಾರೆ, ಸೈಕಲ್ ಜಾಥಾಗಳನ್ನ ಮಾಡಿದ್ದಾರೆ, ಪಾದಯಾತ್ರೆಗಳನ್ನ ಮಾಡಿದ್ದಾರೆ, ಈ ರೀತಿ ಅನೇಕ ಕಷ್ಟ ಕಾರ್ಪಣ್ಯಗಳನ್ನ ಪಟ್ಟಿದ್ದಾರೆ. ಇವತ್ತು ಯಾವ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಹಿಂದುಳಿದಿರತಕ್ಕಂಥ ಈ ಒಂದು ಸಮಾಜವನ್ನ ಮುಖ್ಯವಾಹಿನಿಗೆ ತಗೊಂಡ್ಬರ್ಬೇಕು ಅಂತೇಳಿ ಏನು ಹೋರಾಟವನ್ನ ಮಾಡಿದ್ರು. ಇವತ್ತು ಅದನ್ನೆಲ್ಲ ಮನಗಂಡಂತ ಸರ್ವೋಚ್ಚ ನ್ಯಾಯಾಲಯ ನಮ್ಮ ನಾವು ಏನು ಇವತ್ತು ಬಹಳ ಹೆಮ್ಮೆಯಿಂದ ಹೇಳ್ತೀವಿ, ಇವತ್ತು ಸರ್ವೋಚ್ಚ ನ್ಯಾಯಾಲಯ ಅಂತೇಳಿ ಆ ನ್ಯಾಯಾಲಯ ಇವತ್ತು ನಿಜವಾಗ್ಲೂ ನಮ್ಗೆಲ್ಲರಿಗೂ ಒಂದು ಸ್ವಾತಂತ್ರ್ಯವನ್ನ ಕೊಟ್ಟಿದೆ. ಇವತ್ತು ಒಳ ಮೀಸಲಾತಿ ಜಾರಿ ಮಾಡಲಿಕ್ಕೆ ರಾಜ್ಯ ಮಾಡಬೇಕು ಅಂತೇಳಿ ಇವತ್ತು ಒಂದು ಒಳ್ಳೆ ಆದೇಶವನ್ನ ಕೊಟ್ಟಿದೆ. ಆ ಆದೇಶ ಕೊಟ್ಟಿರುವಂತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ಚಿಂತಾಮಣಿ ತಾಲೂಕಿನ ಎಲ್ಲ ಅವತ್ತಿನ ಕಾಲದಲ್ಲಿ ಸುಮಾರು ಎರಡ್ ಸಾವಿರ ಇಪ್ಪತ್ನಾಲ್ಕು ವರ್ಷಗಳ ಹಿಂದೆ ಇಲ್ಲಿ ದಂಡೋರವನ್ನ ಕಟ್ಟಿರ್ತಕ್ಕಂಥ ನಾಯಕರು ನಮ್ಮ ಜೊತೆಯಲ್ಲಿ ಇಲ್ಲೆಲ್ಲ ಇದ್ದಾರೆ. ಇನ್ನೂ ಕೆಲವರು ಪಾಪ ತೀರ್ಕೊಂಡ್ಬಿಟ್ಟಿದ್ದಾರೆ, ಇನ್ನೂ ಕೆಲವರು ಅನ್ಯ ಕಾರ್ಯಗಳ ನಿಮಿತ್ತ ಬೇರೆ ಬೇರೆ ಕಡೆ ಹೋಗಿದ್ದಾರೆ. ಈ ಎಲ್ಲ ನಾಯಕರ ಶ್ರಮ ಮತ್ತು ಅದಾದ ನಂತರ ಯಾವ ದಲಿತ ಸಂಘರ್ಷ ಸಮಿತಿಗಳಾಗ್ಬೋದು ಮತ್ತೆ ಬೇರೆ ಬೇರೆ ಸಂಘಟನೆಗಳು ಸಹ ಮತ್ತೆ ಈ ಒಳ ಮೀಸಲಾತಿ ಕೂಗಿಗೆ ಅವರು ಕೈ ಜೋಡಿಸಿ ಅವರು ಬೆಂಬಲವಾಗಿ ನಿಂತಿರ್ತಕ್ಕಂಥ ಇದ್ದಾರೆ. ನಮ್ಮ ಸಹೋದರ ಜಾತಿಗಳಲ್ಲಿ ಇರ್ತಕ್ಕಂಥ ಅನೇಕ ಮುಖಂಡರುಗಳು ಅವರೂ ಸಹ ಈ ಒಂದು ಒಳ ಮೀಸಲಾತಿ ನ್ಯಾಯಯುತವಾಗಿದೆ ಈ ಬೇಡಿಕೆ ಅಂತೇಳಿ ಅವರು ಸಹ ನಮಗೆ ಬೆಂಬಲವಾಗಿ ನಿಂತು ಇವತ್ತು ನಮ್ಮ ಹೋರಾಟಕ್ಕೆ ಹೆಜ್ಜೆ ಹಾಕಿದ್ದಾರೆ. ಅವ್ರನ್ನೆಲ್ಲ ಇವತ್ತು ನಾವು ನೆನ್ಸ್ಕೊಳ್ತಾ ಏನು ನಮಗೆ ಸುಪ್ರೀಂ ಕೋರ್ಟ್ ಅಲ್ಲಿ ಬಂದಿರತಕ್ಕಂಥ ಒಳ ಮೀಸಲಾತಿ ಜಾರಿ ಮಾಡಕ್ಕೆ ರಾಜ್ಯ ಸರ್ಕಾರಗಳಿಗೆ ಹಕ್ಕನ್ನ ಏನು ಕೊಟ್ಟಿದ್ದಾರೆ ಅದನ್ನ ಸ್ವಾಗತವನ್ನ ಮಾಡ್ತಾ ಆ ಒಂದು ಒಂದು ಸಂಭ್ರಮಾಚರಣೆಯನ್ನ ಬೈಕ್ ಜಾಥಾ ಮುಖಾಂತರ ಚಿಂತಾಮಣಿಯ ಎಲ್ಲ ಪ್ರಮುಖ ಬೀದಿಗಳಲ್ಲಿ ಒಂದು ಸಂಚರಿಸೋದ್ರ ಮುಖಾಂತರ, ಇದು ಯಾರಿಗೆ ವಿರೋಧ ಅಲ್ಲ, ಇದು ಇದು ನಾವು ನಮ್ಮ ಒಂದು ಸಂತೋಷಕ್ಕೆ ಏನು ಮೂವತ್ತು ವರ್ಷಗಳ ಸುದೀರ್ಘ ಹೋರಾಟ ನಮ್ಮ ನಾಯಕರುಗಳು ಆ ಒಂದು ಮಾದಿಗ ದಂಡೋರ ಆಗ್ಬೋದು, ದಲಿತ ಸಂಘರ್ಷ ಸಮಿತಿಗಳಾಗ್ಬೋದು, ಇವೆಲ್ಲ ಏನು ಕಷ್ಟಪಟ್ಟಿದ್ವು ಅವ್ರಿಗೆ ಒಂದು ಕೃತಜ್ಞತೆಯಾಗಿ ಒಂದು ಬೈಕ್ ಜಾಥಾವನ್ನ ಇವತ್ತು ನಡೆಸ್ತಾ ಇದ್ದೇವೆ.
ಮೊಟ್ಟ ಮೊದಲ ಬಾರಿಗೆ ನನ್ನ ಕೃತಜ್ಞತೆ ಕಳಿಸ್ತೀನಿ. ಬಂಧುಗಳೇ, ಪರಿಶಿಷ್ಟ ಜಾತಿ ಇರ್ತಕ್ಕಂಥ ಶೇಕಡ ಹದಿನೈದು ಪರ್ಸೆಂಟ್ ಮೀಸಲಾತಿಯಲ್ಲಿ ತಾರತಮ್ಯ ಆಗುತ್ತಿದೆ ಎಂದು ಮೊಟ್ಟ ಮೊದಲ ಬಾರಿಗೆ ನನಗೆ ಗೊತ್ತಿದ್ದ ಮಟ್ಟಿಗೆ ಈ ಈ ಚಿಂತಾಮಣಿಯ ಸಂಗಮ್ ಶಿವಣ್ಣನವರು ಸಂಗಮ್ ಶಿವಣ್ಣವರೇ ಮೊಟ್ಟ ಮೊದಲ ಬಾರಿಗೆ ಮೀಸಲಾತಿಯಲ್ಲಿ ಬಹುಸಂಖ್ಯಾತರಾದ ಮಾದಿಗರಿಗೆ ಅನ್ಯಾಯ ಆಗುತ್ತಿದೆ ಎಂದು ಮೊಟ್ಟ ಮೊದಲಿಗೆ ಅದನ್ನು ಪ್ರಸ್ತಾಪ ಮಾಡಿದಂಥ ವ್ಯಕ್ತಿ ಸಂಗಮ್ ಶಿವಣ್ಣವರು. ನಂತರ ಆದರೆ ಕಾರ್ಯರೂಪಕ್ಕೆ ಬರಲಿಲ್ಲ. ನಂತರ ಮಾದಿಗ ದಂಡೋರದ ಮುಖಾಂತರ ಇದಕ್ಕೊಂದು ಶಕ್ತಿ ಬಂತು, ಇದಕ್ಕೆ ರೂಪ ಬಂತು. ಈಗ ಏನು ಇವಾಗ ಏನು ಬಂದಿದೆ ಆದೇಶ, ಇದು ಸಂತೋಷವೇ. ಆದರೆ ದಯವಿಟ್ಟು ಸರ್ಕಾರಕ್ಕೊಂದು ಎಚ್ಚರಿಕೆ, ಸರ್ಕಾರಕ್ಕೊಂದು ವಿನಂತಿ, ಈ ಪರಿಶಿಷ್ಟ ಜಾತಿ ಇರ್ತಕ್ಕಂಥ ಎ ಕೆ ಎ ಡಿ ಗೊಂದಲ ನಿವಾರಣೆ ಆಗಬೇಕು. ಈ ಎ ಕೆ ಎ ಡಿ ಗೊಂದಲ ನಿವಾರಣೆ ಆಗದೆ ಇದ್ರೆ ನಮ್ಗೆ ಏನು ಆದೇಶ ಬಂದರು, ಏನು ಪಾಲು ಬಂದರು ಪುನಃ ನಾವು ಮೋಸ ಹೋಗ್ತೀವಿ, ಪುನಃ ನಮ್ಗೆ ಅನ್ಯಾಯ ಆಗುತ್ತೆ. ಇದು ಹೋಗ್ಬೇಕಂದ್ರೆ ಸಬ್ ಕ್ಯಾಸ್ಟಲ್ಲಿ ಮಾದಿಗ ಅಂತ ಬರ್ಸಕ್ಕೆ ನಮ್ಗೆ ಅವಕಾಶ ಮಾಡಿಕೊಡ್ಬೇಕು. ಆಗಲೇ ನಾವು ಪ್ರತಿಫಲವನ್ನು ಪಡೆಯಲಿಕ್ಕೆ ಸಾಧ್ಯ ಆಗುತ್ತೆ. ಇಷ್ಟು ಹೇಳಿ ನನ್ನ ಮಾತುಗಳು ಮುಗಿಸ್ತೀನಿ.
ವೃತ್ತಿಯನ್ನ ಜಾರಿ ಮಾಡ್ಬೋದು ರಾಜ್ಯ ಸರ್ಕಾರಗಳು ಅಂತೇಳಿ ಈಗಾಗಲೇ ಸರ್ವೋಚ್ಚ ನ್ಯಾಯಾಲಯ ಒಂದು ತೀರ್ಪನ್ನ ಕೊಟ್ಟಿದೆ. ಆದರೆ ಇಲ್ಲಿನ ಸರ್ಕಾರಗಳಿಗೆ ನಾವು ಒಂದು ಮನವಿಯನ್ನ ಮಾಡ್ತಾ ಇದ್ದೇವೆ. ಬಹುಸಂಖ್ಯಾತರಾಗಿರ್ತಕ್ಕಂಥ, ಬಹಳ ನೊಂದಿರ್ತಕ್ಕಂಥ ಶೋಷಿತ ಸಮುದಾಯ ನಾವೇನಿದ್ದೇವೆ, ನಾವೆಲ್ಲರೂ ಒಂದು ಮನವಿಯನ್ನ ಮಾಡ್ತಾ ಇದ್ದೇವೆ. ಆದಷ್ಟು ಬೇಗ ನೀವು ಕ್ಯಾಬಿನೆಟ್ಗೆ ತಗೊಂಡು ಒಳ ಮೀಸಲಾತಿ ಜಾರಿ ಮಾಡಲಿಕ್ಕೆ ನೀವು ದಿಟ್ಟ ಹೆಜ್ಜೆಯನ್ನಾಗಬೇಕು. ಈಗಾಗಲೇ ಪಕ್ಕದ ರಾಜ್ಯ ತೆಲಂಗಾಣದಲ್ಲಿ ಸನ್ಮಾನ್ಯ ರೇವಂತ್ ರೆಡ್ಡಿ ಅವರು ಮುಖ್ಯಮಂತ್ರಿಗಳು ಈಗಾಗಲೇ ಅವರು ಅಧಿವೇಶನದಲ್ಲಿ ಘೋಷಣೆ ಮಾಡಿಬಿಟ್ಟಿದ್ದಾರೆ. ಇಡೀ ಭಾರತ ದೇಶದಲ್ಲಿ ಮೊಟ್ಟ ಮೊದಲನೇ ರಾಜ್ಯ ತೆಲಂಗಾಣ ಒಳ ಮೀಸಲಾತಿ ಜಾರಿ ಮಾಡಲಿಕ್ಕೆ ನಾವು ಬದ್ಧರಾಗಿದ್ದೇವೆ ಅನ್ನೋ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇಲ್ಲಿ ಸಹ ನಮ್ಮ ರಾಜ್ಯದಲ್ಲಿ ಸಹ ಸನ್ಮಾನ್ಯ ಸಿದ್ದರಾಮಯ್ಯನವರು ಈಗಾಗಲೇ ನಾವು ಜಾರಿ ಮಾಡಲಿಕ್ಕೆ ನಾವು ರೆಡಿ ಇದ್ದೀವಿ ಅಂತ ಹೇಳಿದ್ದಾರೆ. ಆದರೆ ನಿರ್ದಿಷ್ಟ ಸಮಯ ಹೇಳಿಲ್ಲ. ದಯವಿಟ್ಟು ಇದು ಬೇಗನೆ ಜಾರಿ ಮಾಡಬೇಕು ಅಂತೇಳಿ ಅವರಲ್ಲಿ ಮನವಿಯನ್ನ ಮಾಡ್ತಾ ಇದ್ದೇವೆ. ಮತ್ತೆ ಏನು ಈ ಒಂದು ಆ, ಒಂದು ಹೋರಾಟ, ಏನು ಮೂವತ್ತು ವರ್ಷಗಳ ಈ ಸುದೀರ್ಘ ಒಂದು ಹೋರಾಟಕ್ಕೆ ನಮ್ಗೆಲ್ಲ ಪ್ರೇರಣೆ ಆಗಿರ್ತಕ್ಕಂಥ ಸನ್ಮಾನ್ಯ ಗೌರವ ಮಂದಕೃಷ್ಣ ಮಾದಿಗಣ್ಣನವರನ್ನ ಈ ಸಂದರ್ಭದಲ್ಲಿ ಪ್ರತಿಯೊಬ್ಬರು, ಈ ಸಮಾಜ ಈ ಸಮುದಾಯದ ಪ್ರತಿಯೊಬ್ಬ ನಾಗರಿಕರು ಇವತ್ತು ನಾವೆಲ್ಲರೂ ಇವತ್ತು ನೆನಿಬೇಕಾಗಿದೆ. ಹಾಗಾಗಿ ಜೈ ಮಾದಿಗ.